ಎಸ್ ಸೂರಜ್ ಅವರೇ, hide and seek ಟೈಟಲೇ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಅದ್ಭುತ ಅನಿಸುತ್ತೆ.
ಹೌದು,
ಆ್ಯಂಡ್ ಟ್ರೈಲರ್ ಕೂಡ ರಿಲೀಸ್ ಆಗಿದೆ, ಸಿನಿಮಾ ರಿಲೀಸ್ಗೂ ಕೂಡ ದಿನಗಳು ತುಂಬ ಹತ್ತಿರದಲ್ಲಿದ್ದಾವೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದೇ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಎಲ್ಲರೂ ಬಂದು ಸಿನಿಮಾ ನೋಡಿ ನಮಗೆ ಸಪೋರ್ಟ್ ಮಾಡಿ. ಸಿನಿಮಾ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಅಷ್ಟೇ. ನಾನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಲಿಲ್ಲ, ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳ್ತಾ ಇದ್ದೇನೆ.
Hide and seek ಇದು ಮೂಲತಃ ನಮ್ಮ ಚಿಕ್ಕಮಗಳೂರು, ಹಾಸನ, ನೆಲಮಂಗಲ, ಕನಕಪುರ ರೋಡು ಇಲ್ಲೆಲ್ಲ ಶೂಟಿಂಗ್ ಆಗಿದೆ,
ಯಾ. ಹ್ಞೂ
ಮಾಗಡಿ ಒಂದು ಬಿಟ್ಟೆ,
ಮಾಗಡಿ. ಸೊ ನಮ್ಮ ಡೈರೆಕ್ಟ್ರು ಪುನೀತ್ ಅಣ್ಣ, ಸೊ ನಿಜವಾಗ್ಲೂ ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಹ್ಞೂ
ಮಾಗಡಿನೇ ಅವ್ರ ಊರು ಅಂತೇಳಿ.
ಅವರು ಮಾಗಡಿ ಅವರು ಅಂದರೆ ಈಗ ಅವ್ರ ಡೀಟೇಲ್ಸ್ ಅವ್ರು ಕೇಳಿಲ್ಲ,
ಹ್ಞೂ
ಅಲ್ಲ, ನೀನು ಹೇಳ್ತಾನೆ ಸಂಕ್ಷಿಪ್ತವಾಗಿ ಉತ್ತರಿಸಿದ್ರೆ ಕೊಡಬೇಕಲ್ಲ.
ಸಿನಿಮಾದವ್ರು ಕೇಳ್ತಾರೆ. ಹಾಂ,
ಹ್ಞೂ
ಸೊ ಹಾಗೆ ಪ್ರಾಯಶಃ ಸಿನಿಮಾ 15ಕ್ಕೆ ರಿಲೀಸ್ ಆಗ್ತಾಯಿದೆ.
ಹ್ಞೂ
ಸೊ ನಮ್ಮ ಡೈರೆಕ್ಟರ್ ಅಂತೂ ಅದೇ ಮೇಯ್ನ್ ಅದೇ ಅಲ್ವಾ ಇರೋದು 15ಕ್ಕೆ.
ಮತ್ತೆಲ್ಲ ಅಲ್ಲೇ ಸುತ್ತಿ ಅಲ್ಲಿಗೆ ಬಂದೆ ಮತ್ತೆ.
ಹ್ಞೂ
ಸೊ ನಮ್ಮ ಡೈರೆಕ್ಟರ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ಸಿನಿಮಾ ಶೂಟಿಂಗ್ ಹೋಗಿನ ಮುಂಚೆನೇ ನಾವು ಹೋಮ್ವರ್ಕ್ ಎಲ್ಲ ಮಾಡಿ ಫುಲ್ ಪ್ರಿಪೇರ್ ಆಗಿ ಹೋಗಿದ್ದೀವಿ.
ಹ್ಞೂ
ಸೊ ಶೂಟಿಂಗ್ ಒಂದು ಓವರಾಲ್ ಒಂದು 20 ಡೇಸಲ್ಲಿ ಮುಗಿಸಿದ್ದೀವಿ.
ಓಕೆ.
ಸೊ ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂತು, ಪ್ಲ್ಯಾಂಡಾಗಿ ಮಾಡಿದ್ದಾರೆ.
ಹ್ಞೂ
So I am happy with the doing this team cinema doing.
what doing? <laughs> Yes, ನಿಮ್ಮ ಮೊದಲ reaction sir hide and seek ಬಗ್ಗೆ.
madam, ಅಂದರೆ ಪ್ರತಿಯೊಂದು ಸಿನಿಮಾಗಳು ನಾವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊತೀವಿ, ಈ ಸಿನಿಮಾದಿಂದ ಏನೋ ಒಂದಾಗತ್ತೆ, ಈ ಸಿನಿಮಾದಿಂದ ಏನೋ ಒಂದಾಗತ್ತೆ ಅಂತ.
ಹ್ಞೂ
ಸೊ ನನಗೆ ಒಂದು ಮನಸ್ಸಲ್ಲಿ ತುಂಬ ಕಾನ್ಫಿಡೆನ್ಸ್ ಇದೆ, ಈ ಸಿನಿಮಾದಿಂದ ನನಗೇನೋ ಒಂದಾಗತ್ತೆ ಅಂತ.
ಹ್ಞೂ
ಯಾಕೆಂದರೆ ನಾನು ಇದುವರೆಗೂ ಮಾಡಿರೋ ಪಾತ್ರಗಳಿಗಿಂತ ಈ ಒಂದು ಸಿನಿಮಾದಲ್ಲಿ ಬೇರೆ ಥರದೇ ಪಾತ್ರವನ್ನು ನಿರ್ವಹಿಸಿದ್ದೀನಿ.
ಹ್ಞೂ
ಅಂದರೆ ಹೇಗೆ ಅಂತಂದರೆ, ಇಷ್ಟುವರೆಗೂ ಕಾಮಿಡಿ ಆ ಥರದ್ದು ಸ್ವಲ್ಪ ಜೋಲ್ ಆಗಿರ್ತಿದ್ದೆ. ಸೊ ಈ ಒಂದು ಸಿನಿಮಾದಲ್ಲಿ ಸ್ವಲ್ಪ ಸೀರಿಯಸ್ ಆಗಿರ್ತೀನಿ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ
ಸೊ ಅಂದರೆ ಮೆಂಟಲಿ, ಅಂದರೆ ಮೈಂಡ್ ಗೇಮ್ ಜಾಸ್ತಿ ಇದೆ. ಅಂದರೆ ವಿಲನ್ ಥರನೂ ಅಲ್ಲ.
ಹ್ಞೂ
ಸೊ ಮೈಂಡ್ ಗೇಮ್, ತಲೆ ಯೂಸ್ ಮಾಡಿ ಒಬ್ಬರನ್ನ ಇದು ಮಾಡೋದು, ಮ್ಯಾನಿಪ್ಯುಲೇಟ್ ಥರ ಮಾಡೋದು, ಆ ಥರದ್ದೊಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು, ಅಂದರೆ ಆ ಪಾತ್ರಕ್ಕೆ ತುಂಬ, ಅಂದರೆ ನನಗೆ ಡೈರೆಕ್ಟರ್ ಸರ್ ಬಂದು ಆ ಪಾತ್ರನ ನನಗೆ ಹೇಳಿದಾಗಲೂ ಕೂಡ ನಾನು ಅದ್ರ ಬಗ್ಗೆ ವರ್ಕ್ ಮಾಡಿದ್ದೆ.
ಹ್ಞೂ
ಸೊ ಹಿಂಗೆ ಮಾತಾಡಬೇಕು. ಮತ್ತು ಅವರು ಡೈರೆಕ್ಟರ್ ಸರು ಅಷ್ಟೇ, ಅಂದರೆ ಜಗ್ಗಿಯವರು ನೀವು ಈ ಥರ ಹೇಳೋದಕ್ಕಿಂತ ಅದನ್ನು ಈ ಥರ ಹೇಳ್ಬೋದಲ್ಲ ಅನ್ನೋ ಥರ ಕೆಲವೊಂದು ವಿಚಾರಗಳನ್ನ ತುಂಬ, ಅಂದರೆ ಅವ್ರಿಗೆ ಹೇಗೆ ಬೇಕೋ ಆ ಥರ ನನ್ನ ಕೈಲಿ ಆ್ಯಕ್ಟಿಂಗ್ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ
ಸೊ ಅದೊಂದು ಅವ್ರಿಗಿರುವಂಥ ಟ್ಯಾಲೆಂಟು ಮತ್ತು ಥಾಟ್ಸು ತುಂಬ ಚೆನ್ನಾಗಿದೆ ಮೇಡಮ್.
ಹ್ಞೂ ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.